ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪದೇ ಪದೇ ಕಾಡುವಂತಹ ಪಿಂಪಲ್ ಸಮಸ್ಯೆಗೆ ಏನೆಲ್ಲ ಮನೆಮದ್ದುಗಳನ್ನು ಟ್ರೈ ಮಾಡಿ ಪರಿಹಾರ ಕಂಡುಹಿಡ್ಕೋಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಇವತ್ತು ತಿಳಿದುಕೊಳ್ಳೋಣ. ಈ ಮೊಡವೆ ಎನ್ನುವುದು ಯುವತಿಯರಲ್ಲೂ ಹಾಗೂ ಯುವಕರಲ್ಲೂ ಕಾಡುವ ಸಾಮಾನ್ಯ ಸಮಸ್ಯೆಯಾಗಿದೆ. ಮೊಡವೆಯು ಮುಖದ ಅಂದವನ್ನೇ ಹಾಳು ಮಾಡಿಬಿಡುತ್ತದೆ. ಈ ಪಿಂಪಲ್ ಸಮಸ್ಯೆಯನ್ನು ಹೋಗಲಾಡಿಸಲು ಅನೇಕರು ನಾನಾ ರೀತಿಯ ಮನೆಮದ್ದುಗಳನ್ನು ಹುಡುಕುತ್ತಿರುತ್ತಾರೆ. ನೀವು ಕೂಡ ಯಾವುದೇ ಅಡ್ಡ ಪರಿಣಾಮಗಳನ್ನು ಹೊಂದಿರದ ಮನೆಮದ್ದನ್ನು ಪ್ರಯತ್ನಿಸಲು ಬಯಸಿದರೆ ಬೇವು ನಿಮಗೆ ಉತ್ತಮ ಪರಿಹಾರವಾಗಬಲ್ಲದು. ಬೇವಿನಲ್ಲಿರುವ ಆಯುರ್ವೇದಿಕ್ ಗುಣಗಳು. ಬೇವು ಒಂದು ಆಯುರ್ವೇದಿಕ್ ಗುಣಗಳನ್ನು ಹೊಂದಿರುವ ಸಸ್ಯವಾಗಿದೆ. ಬೇವಿನ ಸಸ್ಯದ ವಿವಿಧ ಭಾಗಗಳು ಈಗಾಗಲೇ ಸಂಭವಿಸಿರುವ ಮೊಡವೆಗಳಿಗೆ ಚಿಕಿತ್ಸೆ ನೀಡಲು ಮತ್ತು ಅವು ಮತ್ತೆ ಬಾರದಂತೆ ತಡೆಯಲು ಸಂಪೂರ್ಣ ಮತ್ತು ಪರಿಣಾಮಕಾರಿ ವಿಧಾನವನ್ನು ಒದಗಿಸುತ್ತವೆ. ಇದು ಹೊಳೆಯುವ ಮತ್ತು ಸ್ಪಷ್ಟವಾದ ಚರ್ಮಕ್ಕೆ ಕಾರಣವಾಗುತ್ತದೆ. ಮೊಡವೆಗಳ ವಿರುದ್ಧ ಬೇವಿನ ಪರಿಣಾಮಕಾರಿ ಅಜಾಡಿರಾಕ್ಟಿನ್, ನಿಂಬಿನ್, ನಿಂಬಿಡಿನ್ ಮತ್ತು ಕ್ವಿರ್ಸೆಟಿನ್ ಅನ್ನು ಒಳಗೊಂಡಿರುವ ಸಂಯುಕ್ತಗಳ ವಿಶಿಷ್ಟ ಸಂಯೋಜನೆಯಿಂದ ಬರುತ್ತದೆ. ಈ ಜೈವಿಕ ಸಕ್ರಿಯ ಸಂಯುಕ್ತಗಳು ಮೊಡವೆ ಉಂಟುಮಾಡುವ ಅಂಶಗಳ ವಿರುದ್ಧ ರಕ್ಷಣಾ ವ್ಯವಸ್ಥೆಯನ್ನು ರಚಿಸಲು ಒಟ್ಟಾಗಿ ಕೆಲಸ ಮಾಡುತ್ತವೆ. ಉರಿಯೂತವನ್ನು ನಿವಾರಿಸುತ್ತದೆ. ಬೇವಿನ ವಿವಿಧ ಅಂಶಗಳು ಮೊಡವೆಗಳನ್ನು ಕಡಿಮೆ ಮಾಡಲು ಪರಿಣಾಮಕಾರಿ ವಿಧಾನವನ್ನು ಒದಗಿಸುತ್ತವೆ. ಹೆಚ್ಚಿನ ಮಟ್ಟದ ನಿಂಬಿಡಿನ್ ಕಾರಣದಿಂದಾಗಿ ಪ್ರೌಢ ಎಲೆಗಳು ಅವುಗಳ ಬಲವಾದ ಉರಿಯೂತದ ಗುಣಲಕ್ಷಣಗಳಿಗೆ ಹೆಸರುವಾಸಿಯಾಗಿದೆ. ಈ ಸಂಯುಕ್ತವು ಉರಿಯೂತದ ಕಿಣ್ವಗಳನ್ನು ನಿಯಂತ್ರಿಸುವ ಮೂಲಕ ಕಿರಿಕಿರಿಗೊಂಡ ಚರ್ಮವನ್ನು ಶಾಂತಗೊಳಿಸುವ ಮತ್ತು ನೋವಿನ ಮೊಡವೆ ಉರಿಯೂತವನ್ನು ನಿವಾರಿಸುವ ಮೂಲಕ ಕೆಂಪು ಮತ್ತು ಊತವನ್ನು ಪರಿಣಾಮಕಾರಿಯಾಗಿ ಕಡಿಮೆ ಮಾಡುತ್ತದೆ. ಮೊಡವೆ ಉಂಟುಮಾಡುವ ಬ್ಯಾಕ್ಟೀರಿಯಾವನ್ನು ತೆಗೆದುಹಾಕುತ್ತದೆ. ಇದಕ್ಕೆ ಪೂರಕವಾಗಿ ಎಳೆಯ ಬೇವಿನ ಎಲೆಗಳು ಹೆಚ್ಚಿನ ಮಟ್ಟದ ಫೈಟೋಕೆಮಿಕಲ್ ಸಂಯುಕ್ತವನ್ನು ಹೊಂದಿದ್ದು, ಇವು ಆಂಟಿಮೈಕ್ರೋಬಿಯಲ್ ಮತ್ತು ಉತ್ಕರ್ಷಣ ನಿರೋಧಕ ಗುಣಗಳಿಂದ ಸಮೃದ್ಧವಾಗಿವೆ. ಅವು ಮೇದೋಗ್ರಂಥಿಗಳ ಸ್ರಾವ ಉತ್ಪಾದನೆಯನ್ನು ನಿಯಂತ್ರಿಸುವಲ್ಲಿ ಮತ್ತು ಮೊಡವೆ ಉಂಟುಮಾಡುವ ಬ್ಯಾಕ್ಟೀರಿಯಾಗಳನ್ನು ತೆಗೆದುಹಾಕುವಲ್ಲಿ ಅತ್ಯುತ್ತಮವಾಗಿವೆ. ಚರ್ಮದಲ್ಲಿ ಹೆಚ್ಚುವರಿ ಎಣ್ಣೆಯನ್ನು ನಿಯಂತ್ರಿಸುತ್ತವೆ.
ಬೇವಿನ ಹಣ್ಣು ಮತ್ತು ಹೂಗಳು ಸಹಕಾರಿ. ಮೊಡವೆ ನಂತರದ ಆರೈಕೆ ಮತ್ತು ಒಟ್ಟಾರೆ ಚರ್ಮದ ಆರೋಗ್ಯಕ್ಕಾಗಿ ಬೇವಿನ ಹಣ್ಣು ಮತ್ತು ಹೂವುಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ಹಣ್ಣಿನ ಸಾರಗಳು ಅಸ್ತಿತ್ವದಲ್ಲಿರುವ ಗಾಯಗಳನ್ನು ಗುಣಪಡಿಸುವಿಕೆಯನ್ನು ವೇಗಗೊಳಿಸುವುದಲ್ಲದೆ ಮೊಡವೆ ಗುರುತುಗಳನ್ನು ಮಸುಕಾಗಿಸುತ್ತದೆ. ಬೇವಿನ ಹೂವುಗಳು ಚರ್ಮದಲ್ಲಿನ ಕಿರಿಕಿರಿಯನ್ನು ಕಡಿಮೆ ಮಾಡುತ್ತದೆ. ಬೇವು ಮತ್ತು ಅರಿಶಿಣವನ್ನು ಸೇರಿಸಿ. ಬೇವು ಅರಿಶಿಣದೊಂದಿಗೆ ಬೆರೆಸಿದಾಗ ಅವುಗಳ ಸಂಯೋಜಿತ ಗುಣವು ಮೊಡವೆ ಹೋರಾಟದ ಶಕ್ತಿ ಗಮನಾರ್ಹವಾಗಿ ಬಲಗೊಳ್ಳುತ್ತದೆ. ಬೇವು ಹಾಗೂ ಅರಿಶಿಣ ಎರಡೂ ಮೊಡವೆ ಉಂಟುಮಾಡುವ ಬ್ಯಾಕ್ಟೀರಿಯಾಗಳನ್ನು ಎದುರಿಸುವ ಕೆಲಸ ಮಾಡುವ ನಂಜುನಿರೋಧಕ, ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಉರಿಯೂತ ಗುಣಲಕ್ಷಣಗಳಿಂದ ತುಂಬಿರುತ್ತವೆ. ಇದು ಕಿರಿಕಿರಿಗೊಂಡ ಚರ್ಮವನ್ನು ಶಾಂತಗೊಳಿಸುತ್ತದೆ ಮತ್ತು ಗುಣಪಡಿಸುವಿಕೆಯನ್ನು ಉತ್ತೇಜಿಸುತ್ತದೆ. ಬೇವು ಮೊಡವೆಗಳನ್ನು ದೂರವಿಡುತ್ತದೆ. ಬೇವು ಮೊಡವೆಗಳಿಗೆ ಪ್ರಬಲವಾದ ನೈಸರ್ಗಿಕ ಪರಿಹಾರವೆಂದು ದೀರ್ಘಕಾಲದಿಂದ ಗುರುತಿಸಲ್ಪಟ್ಟಿದೆ. ಬೇವಿನ ಸಸ್ಯದ ಪ್ರತಿಯೊಂದು ಭಾಗವು ಅದರ ಎಲೆಗಳಿಂದ ಹಿಡಿದು ಅದರ ಕಾಂಡ ಮತ್ತು ಹೂವುಗಳವರೆಗೆ ಮೊಡವೆ ಉಂಟುಮಾಡುವ ಬ್ಯಾಕ್ಟೀರಿಯಾಗಳನ್ನು ತೊಡೆದುಹಾಕುವ ವಿಶಿಷ್ಟ ಸಂಯುಕ್ತವನ್ನು ಹೊಂದಿದೆ. ಮೊಡವೆ ಮುಕ್ತ ಚರ್ಮವನ್ನು ಪಡೆಯಲು ಬಯಸುವವರು ಚರ್ಮದ ಮೇಲಿನ ಕೊಳಕು ಮತ್ತು ಎಣ್ಣೆಗಳನ್ನು ತೊಳೆಯಲು ದಿನಕ್ಕೆ ಕನಿಷ್ಠ 2 ಬಾರಿ ತಮ್ಮ ಮುಖವನ್ನು ಸ್ವಚ್ಛವಾಗಿಸಬೇಕು. ಫೇಸ್ ವಾಶ್ ಅನ್ನು ಆಯ್ಕೆ ಮಾಡುವಾಗ ಬೇವಿನ ವಿವಿಧ ಭಾಗಗಳಿಂದ ತಯಾರಿಸಲಾಗಿರುವುದನ್ನೇ ಆಯ್ಕೆ ಮಾಡಿಕೊಳ್ಳಿ. ಇದು ಮೊಡವೆ ಮುಕ್ತ ಚರ್ಮವನ್ನು ಪಡೆಯಲು ಸಹಕಾರಿಯಾಗಿದೆ. ಈ ಮಾಹಿತಿಯು ನಿಮಗೆ ಉಪಯುಕ್ತ ಎನಿಸಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.